ಅಪ್ಪ, ರಾಮಾನುಜನ್ ಬಗ್ಗೆ ಹೇಳ್ತೀನಿ.
ಹೇಳಪ್ಪ.
ಆ, ರಾಮಾನುಜನ್ನು ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿದ್ದ. ಅವ್ನ ಮ್ಯಾಥ್ಸ್ ಟೀಚರ್ ಒಂದ್ಸಲ ಹೇಳ್ತಾರೆ, ಅವನ ಕೈಲಿ ಯಾವ್ದೋ ಬುಕ್ ಸಿಗುತ್ತೆ. ಆ ಮ್ಯಾಥಮೆಟಿಕ್ಸ್ ಬುಕ್ಕಲ್ಲೇ ಮುಳುಗೋಗ್ಬಿಡ್ತಾನೆ, ಬೇರೆ ಯಾವ ಸಬ್ಜೆಕ್ಟಲ್ಲೂ ಕಾ ಇದು ಮಾಡಲ್ಲ ಅವನು, ಮಾಡ್ಕೊಳಲ್ಲ. ಅದಕ್ಕೆ ಅವ್ರ ಮ್ಯಾಥ್ಸ್ ಟೀಚರ್ ಹೇಳ್ತಾರೆ, ಬೇಕಿದ್ರೆ ಅವನಿಗೆ ನೂರಕ್ಕೆ ಐನೂರು ಮಾರ್ಕ್ಸ್ ಕೊಡ್ಬೋದು, ಆದರೆ ಬೇರೆ ಮಾರ್ಕ್ಸಲ್ಲಿ ಅವ್ನು ನೂರಕ್ಕೆ ಐದು ಮಾರ್ಕ್ಸು ಕೊಡೋಕ್ಕಾಗಲ್ಲ ಅಂತ ಅವ್ರ ಮ್ಯಾಥ್ಸ್ ಟೀಚರ್ ಹೇಳ್ತಾರೆ. ಮತ್ತೆ ಅವ್ರ ಸ್ಕಾಲರ್ಶಿಪ್ ಸಿಗುತ್ತೆ. ಎಫ್ ಎ ಎಫ್ ಎ ಅಂದರೆ ಫಸ್ಟ್ ಆರ್ಟ್ಸ್. ಫಸ್ಟ್ ಆರ್ಟ್ಸಲ್ಲಿ ಅವನು ಮ್ಯಾಥ್ಸಲ್ಲಿ ಎಲ್ಲದರಲ್ಲೂ ಔಟ್ ಆಫ್ ಔಟ್ ತಗೊತಾನೆ, ಮತ್ತೆ ಇನ್ನು ಉಳ್ದಿದ್ದ ಸಬ್ಜೆಕ್ಟ್ ಎಲ್ಲ ಫೇಲ್. ಹಂಗೆ ನಾಲ್ಕು ವರ್ಷ ಎಲ್ಲ ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ಬರುತ್ತೆ, ಮತ್ತೆ ಉಳ್ದಿದ್ದೆಲ್ಲ ಫೇಲ್. ಹಾಗಾಗಿ ರಾಮಾನುಜನ್ ಸ್ಕಾಲರ್ಶಿಪ್ ಹೊರ್ಟೋಗ್ಬಿಡ್ತು. ಆವಾಗ ಅವನು ಇಂಗ್ಲೆಂಡಲ್ಲಿದ್ದ ಜಿ ಹೆಚ್ ಹಾರ್ಡಿಗೆ ಲೆಟರ್ ಬರೀತಾನೆ. ಸರ್, ನಾನು ನೋಡಿ, ನನ್ನ ಹತ್ರ ಹಿಂಗೇನೋ ಇಲ್ಲ, ನಿಮ್ಮ ಹತ್ರ ಏನಾದ್ರು ಕೆಲಸ ಇದ್ದರೆ ಹೇಳಿ, ನಾನು ನಿಮಗೆ ಸಹಾಯ ಮಾಡ್ಬೋದು ಅಂತ ಹೇಳ್ತಾನೆ. ಕಳಿಸ್ತಾನೆ ಲೆಟರ್ ಒಂದು. ಆ ಲೆಟರಲ್ಲಿ ಹತ್ತು ಶೀಟ್ ಕಳಿಸಿರ್ತಾನೆ. ಅದ್ರಲ್ಲಿ ಒಂದೊಂದು ಫಾರ್ಮುಲಾ ಇರುತ್ತೆ. ಅದನ್ನು ಜಿ ಎಚ್ ಹಾರ್ಡಿಗೆ ಬರೀತಾನೆ. ಜಿ ಎಚ್ ಹಾರ್ಡಿ ಏನು ಮಾಡ್ತಾನೆ ಅಂದರೆ, ನಾನೇ ಈ ಅಸಭ ಅಸಭ್ಯತ ಮಾನವನ್ ಲೆಟರ್ ಓದೋಣ ಅಂತ ಅಲ್ಲೇ ಬಿಸಾಕ್ ಹೋಗ್ಬಿಡ್ತಾನೆ ಕೆಳಗೆ. ಅವನು ಟೆನ್ನಿಸ್ ಆಡ್ತಿದ್ದ ಜಿ ಎಚ್ ಹಾರ್ಡಿ ಒಂದಿನ ಬೆಳಿಗ್ಗೆ. ಅವನು ಮೂರನೇ ಕ್ವಶನಲ್ಲಿ ಏನೋ ನೆನ್ಪು ಬರ್ತಾವ, ಓ ರಾಮಾನುಜನ್ ಏನೋ ಬರ್ದಿದ್ದ ಇದ್ರಲ್ಲಿ ಅಂತ. ಮತ್ತೆ ಊಟ ಮಾಡಕ್ ಬಂದ ಡಿನ್ನರಲ್ಲಿ. ಅವಾಗ ಜಿ ಎಚ್ ಹಾರ್ಡಿಗೆ ಏಳನೇ ಕ್ವಶನಲ್ಲಿ ಏನೋ ಬರ್ದಿದ್ನಲ್ಲ ಅಂತ ನೆನಪಾಗುತ್ತೆ. ಮತ್ತೆ ಒಂದಿನ ಲೆಟರ್ನ ಅವನ ಫ್ರೆಂಡಿಗೆ ಕೊಡ್ತಾನೆ ಇಂಗ್ಲೆಂಡಲ್ಲಿ. ಅವನು ತಗೊಂಡೋಗ್ತಾನೆ. ಅದರಲ್ಲಿ ಎಷ್ಟು ಕಷ್ಟ ಇರೋ ಫಾರ್ಮುಲಾ ಸಿಗ್ತವೆ ಅಂದರೆ, ಒಂದು ದಿನ ಅದರಲ್ಲಿ ಮೊದಲನೇ ಫಾರ್ಮುಲಾ ಅಂದರೆ ಮೊದಲನೇ ಫಾರ್ಮುಲಾ ಸಾಲ್ವ್ ಮಾಡೋಕ್ಕೆ ಆ ವ್ಯಕ್ತಿಗೆ ಎರಡು ಗಂಟೆ ತಗೊಂತು. ಮತ್ತೆ ಎರಡನೇ ಶೀಟಲ್ಲಿ ಎರಡನೇ ಫಾರ್ ಫಾರ್ಮುಲಾ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಅವ್ನಿಗೆ ಹತ್ತು ಗಂಟೆ ತಗೊಂತು ಹಿಂಗೆ ಸಾಲ್ವ್ ಮಾಡೋಕ್ಕೆ. ಮೂರನೇ ಶೀಟಲ್ಲಿ ಮೂರನೇ ಫಾರ್ಮುಲಾ ಸಾಲ್ವ್ ಮಾಡೋಕ್ಕೆ ಅವನಿಗೆ ಪೂರ್ತಿ ಮೂರು ದಿನ ತಗೊಂಡ. ಅದಕ್ಕೆ ವಾಪಸ್ ಆ ಲೆಟರ್ನ ಸಿಟ್ಟಲ್ಲಿ ತಂದ್ಬಿಟ್ಟು ಜಿ ಎಚ್ ಹಾರ್ಡಿಗೆ, ತಾಳಪ್ಪ ಇದು ಯಾವಪ್ಪ ಫಾರ್ಮುಲಾ, ಚೂರು ಸಾಲ್ವ್ ಮಾಡೋಕ್ಕೆ ಬರೋಲ್ಲ, ಇಷ್ಟೊಂದು ಟಫ್ ಇದಾವೆ ಅಂತ. ಅವಾಗ ಅವ್ನು ನೆನಪಾಗುತ್ತೆ, ಓ ಇವನು ಯಾರೋ ಯಾವುದೋ ಆರ್ಡಿನರಿ ಮನುಷ್ಯ ಅಲ್ಲ, ಇವ್ನು ತುಂಬ ಇಂಟೆಲಿಜೆಂಟು, ನಾನು ಇವ್ನು ಹಿಂಗೆ ಅನ್ಬಾರ್ದು ಅಂತ ಲೆಟರ್ ಬರ್ಬಿಡ್ತಾನೆ, ನೀನು ಇಂಗ್ಲೆಂಡಿಗೆ ಬಾ ಅಂತ. ಅವಾಗ ಲೆಟರ್ ಹೋಗಿ ಸೀದಾ ಮದ್ರಾಸು. ಮದ್ರಾಸ್ ಅಂದರೆ ಗೊತ್ತು ಗೊತ್ತಿರ್ಬೋದು ನಿಮಗೆಲ್ಲ. ಈಗ ಅದನ್ನ ಚೆನ್ನೈ, ಅವಾಗಿನ ಕಾಲದಲ್ಲಿ ಚೆನ್ನೈನ ಮದ್ರಾಸ್ ಅಂತ ಕರೀತಾರೆ, ಮದ್ರಾಸಿಗೆ ತಲುಪುತ್ತೆ. ಅವಾಗ ರಾಮಾನುಜನ್ ಸ್ವಲ್ಪ ದಿನ ಮದ್ರಾಸಲ್ಲಿ ಎಫ್ ಎ ಮಾಡಿದ್ದ. ಅಲ್ಲೇ ಅವನು ಒಂದು ರೂಮಲ್ಲಿ ಇರ್ತಾನೆ.
ಅವಾಗ ಲೆಟ್ರ್ ಬಂದು ತಲುಪುತ್ತೆ. ಅವಾಗ ರಾಮಾನುಜನ್ ಸಿ ರೂಟಲ್ಲಿ ಬರಬೇಕಾಗಿತ್ತಲ್ಲ, ಅವ್ರು ಅವಾಗಿನ ಕಾಲದಲ್ಲಿ ಅವ್ರ ಭವಿಷ್ಯದೆಲ್ಲ ಬ್ರಾಹ್ಮಣ ಅವರೆಲ್ಲ ಸಮುದ್ರ ದಾಟಿ ಹೋಗೋ ಹಾಗಿಲ್ಲ ಅಂತ ಅವ್ರ ನಂಬಿಕೆ ಇತ್ತು. ಅದಕ್ಕೆ ಇಲ್ಲ ಅಂತ ಲೆಟರ್ ಹಾಕ್ಬಿಡ್ತಾನೆ ರಾಮಾನುಜನ್ ಜಿ ಎಚ್ ಹಾರ್ಡಿಗೆ. ಅವಾಗ ಜಿ ಎಚ್ ಹಾರ್ಡಿ ಏನೋ ಅವ್ನು ಹಿಂಸೆ ಮಾಡಿ ಅವನ್ನೆಲ್ಲ ಒಪ್ಸಿ ವಾಪಸ್ಸು ಅವನೇ ಇಂಡಿಯಾಕ್ಕೆ ಬಂದು ರಾಮಾನುಜನ್ನ ಕರ್ಕೊಂಡೋಗ್ಬಿಡ್ತಾನೆ ಇಂಗ್ಲೆಂಡ್ಗೆ. ಆಮೇಲೆ ಅವನು ಅವನ ಜೊತೆ ಎಲ್ಲ ಇರೋದು ಅವನ್ನ ಒಂದು ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ತಾನೆ. ಆ ಕಾಲೇಜಲ್ಲಿ ಸರ್ ಏನಂದರೆ, ಇವ್ನಿಗೆ ಬರೀ ಮ್ಯಾಥ್ಸ್ ಬಗ್ಗೆ ಗೊತ್ತು, ಇವನ್ ಪಾಠ ಮಾಡೋಕ್ಕೆ ಆಗಲ್ಲ, ಇವನಿದ್ರೆ ಬೇಕಾದಷ್ಟು ಕ್ವಶನ್ ಕೇಳ್ತಾನೆ ಅಂತ ತುಂಬ ವರ್ಷ ನಡೆಯುತ್ತೆ. ಅದಕ್ಕೆ ಕಾಲೇಜ್ ಸರ್ ಹಿಂಸೆ ಆಗ್ತಿರ್ತಿ ಇಷ್ಟೊಂದೆಲ್ಲ ಮಾಡೋಕ್ಕೆ. ಮತ್ತು ಕೇಂಬ್ರಿಡ್ಜ್ ಯೂನಿವರ್ಸಿಟಿ, ಯೂನಿವರ್ಸಿಟಿ ಹೆಸರು ಗೊತ್ತಿಲ್ಲ, ಒಟ್ಟಿಗೆ ಒಂದು ಯೂನಿವರ್ಸಿಟಿ ಹೋಗ್ತಾನೆ, ತುಂಬ ಸ್ಟ್ಯಾಂಡರ್ಡ್ ಯೂನಿವರ್ಸಿಟಿ. ಆ ಯೂನಿವರ್ಸಿಟಿಯಲ್ಲಿ ನ ಇನ್ನೂರ ನಲವತ್ತೊಂದು ಜನದಲ್ಲಿ ಹದಿನಾಲ್ಕು ಜನಕ್ಕೆ ಫೇಮಸ್ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದರಲ್ಲಿ ರಾಮಾನುಜನ್ ಒಬ್ಬ ನಮ್ಮ ಇಂಡಿಯನ್ನು ಆಗಿರ್ತಾನೆ. ಒಂದು ದಿನ ರಾತ್ರಿ ಏನಂದ್ರೆ, ರಾಮಾನುಜನ್ ಮ್ಯಾಥ್ಸ್ ಬಗ್ಗೆ ಅವನ ಫ್ರೆಂಡಿಗೆ ಹೇಳ್ತಿರ್ತಾನೆ ಹಾಸ್ಟೆಲಲ್ಲಿ, ನೋಡು ಮ್ಯಾಥ್ಸ್ ಬಗ್ಗೆ ಹಿಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂತ ಹೇಳ್ತಾ ಹೇಳ್ತಾ ಮಧ್ಯರಾತ್ರಿ ಹನ್ನೆರಡು ಆರು ಗಂಟೆ ಎಂಟು ಗಂಟೆಗೆ ಕುತ್ಕೊಂಡವನು ಮಧ್ಯರಾತ್ರಿ ಒಂದು ಗಂಟೆ ತನಕ ಅದನ್ನೇ ಹೇಳ್ತಿರ್ತಾನೆ. ಅದಕ್ಕೆ ಅವನ ಫ್ರೆಂಡಿಗೆ ಸಿಟ್ಟು ಬಂದು ನೀರು ತುಂಬ್ಕೊಂಬಂದು ಅವನು ಬಕೆ ಬಕೆಟಲ್ಲಿ ನೀರು ತುಂಬ್ಕೊಂಬಂದು ಅವ್ನ ಮುಖಕ್ಕೆ ಕೊಯ್ದ್ಬಿಡ್ತಾನೆ. ರಾಮನ ಓ ಈಗೆಲ್ಲ ಫ್ರೆಶ್ ಆಯ್ತು ತಡಿ, ಮತ್ತೆ ಮೊದಲಿಂದ ಹೇಳ್ತೀನಿ ಅಂತ ಹೇಳ್ತಾನೆ. ಓ ಇವ್ನು ಯಾವತ್ತಿದ್ರು ಬದಲಾಗಲ್ಲ ಅಂತ ಅವ್ನ ಫ್ರೆಂಡ್ ಅಂದ್ಕೊಂತಾನೆ. ಆಮೇಲೆ ಮತ್ತೆ ಪ್ರಶಸ್ತಿ ಸಿಗುತ್ತೆ, ಸರ್ಟಿಫಿಕೇಟ್. ತುಂಬ ಅದು ತುಂಬ ವ್ಯಾಲ್ಯೂ ಇರುತ್ತೆ ಆಗಿನ ಕಾಲದಲ್ಲ ಸರ್ಟಿಫಿಕೇಟ್ಗೆ. ಇದು ಅವ್ರು ರಾಮಾನುಜನ್ ಅವ್ರು ಸಾಧಿಸಿದ್ದು ಸರ್ಟಿಫಿಕೇಟ್ ಎಲ್ಲ ತಗೊಂಡಿದ್ದು ಇಂಗ್ಲೆಂಡಲ್ಲಿ. ಇದ್ರ ಬಗ್ಗೆ ನಾನು ಕೆಲವು ವಿಷಯಗಳನ್ನು ಹೇಳಿದ್ದೀನಿ.
ಹೇಳಿದೀಯ ರಾಮಾನುಜನ್ ಆರ್ ಡಿ ನಂಬರು.
ಹಾಂ, ಒನ್ ಸೆವೆನ್ ಟೂ ನೈನ್ ಇದು ರಾಮಾನುಜನ್ ಹಾಡಿ ನಂಬರು. ಒಂದಿನ ಏನಂದರೆ ರಾಮಾನುಜನ್ಗೆ ಹುಷಾರ್ ತಪ್ಪಿಬಿಡುತ್ತೆ. ಅದಕ್ಕೆ ಅವ್ನು ಇಂಗ್ಲೆಂಡ್ ಹಾಸ್ಪಿಟಲಲ್ಲಿ ಸೆಟ್ಲ್ ಅಲ್ಲೇ ಇರ್ತಾನೆ. ಸ್ವಲ್ಪ ದಿನ ಡೆತ್ ಡೆತ್ ಬೆಡ್ಡಲ್ಲಿ ರೆಸ್ಟ್ ತಗೊಂತಿರ್ತಾನೆ. ಅವಾಗ ಅವ್ನ ಕಿಟಕಿಯಲ್ಲೇ ನೋಡ್ತಿರ್ತಾನೆ, ಜಿ ಎಚ್ ಹಾರ್ಡಿ ಬರ್ತಿದ್ದ, ಅಂದರೆ ಬರ್ತಿದ್ದ ಕಾರಲ್ಲಿ. ಅವ್ನ ಕಾರ್ನ ನಂಬರ್ ಪ್ಲೇಟ್ ನೋಡ್ತಾನೆ, ಓ ಒನ್ ಸೆವೆನ್ ಟೂ ನೈನ್, ಇದ್ರಲ್ಲಿ ಏನೋ ವಿಶೇಷ. ಜಿ ಎಚ್ ಹಾರ್ಡಿ ಅವ್ನ ಬೆಡ್ ಹತ್ರ ಬರ್ತಾರೆ, ಹೆಂಗಿದ್ಯಾ ಅಂತ ಕೇಳ್ತಾರೆ. ಸರ್ ನಿಮ್ಮ ಕಾರ್ ನಂಬರ್ ಒಳ್ಳೆ ಫ್ಯಾನ್ಸಿಯಾಗಿ ಚೆನ್ನಾಗಿದೆಯಲ್ಲ ಅಂತ ಕೇಳ್ತಾನೆ. ಅವಾಗ ಜಿ ಎಚ್ ಹಾರ್ಡಿ ನೀನು ಫಸ್ಟ್ ಆರೋಗ್ಯ ಹೆಂಗಿದೆ ಅಂತ ಹೇಳ್ತಾನೆ. ರಾಮಾನುಜನ್ ಚೆನ್ನಾಗಿದೆ ಅಂತ ಹೇಳ್ತಾನೆ. ಅವಾಗ ಜಿ ಎಚ್ ಹಾರ್ಡಿ ನೋಡಿ ಸರ್, ನೀವೆಷ್ಟು ಚೆನ್ನಾಗಿರೋ ನಂಬರ್ನ ನಿಮ್ಮ ಕಾರ್ ನಂಬರ್ ಪ್ಲೇಟಿಗೆ ಹಾಕೋದಿ ಹಾಕಿದ್ದೀರ ಅಂತಾನೆ. ಜಿ ಎಚ್ ಹಾರ್ಡಿ ಏ ಅದೇನು ಮಾಮೂಲಿ ನಂಬರು. ರಾಮಾನುಜನ್ ಇಲ್ಲ ಸರ್, ಇದ್ರಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಏ ಅದೇನು ಮಾಮೂಲಿ one seven two nine number, ಅದನ್ನ ಜಿ ಒನ್.
ಒಂದಿನ G H one seven two nine speciality ಏನಂದ್ರೆ, ಇದು sum of two cube, one cube plus twelve cube or ten cube plus nine cube. ಇದು ಒನ್ ಸೆವೆನ್ ಟೂ ನೈನ್ ನಂಬರ್ನ ಸ್ಪೆಷಾಲಿಟಿ. ಇದಿಷ್ಟು ರಾಮಾನುಜನ್ ಬಗ್ಗೆ ಮಾಹಿತಿ. ಧನ್ಯವಾದಗಳು.